ಜೈ ಹಿಂದ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಯೋಧ ಮನು. ನಾನು ಲಾಸ್ಟ್ ವೀಡಿಯೋದಲ್ಲಿ ಯಾರೋ ಒಬ್ಬರು ಸರ್ ನೀವು CRPF ಅಲ್ವಾ ಅಂತ ಕೇಳಿದರು. ಹೌದು, ನಾನು CRPFಲ್ಲೇ ವರ್ಕ್ ಮಾಡ್ತಾ ಇರೋದು. CRPFಲ್ಲೇ ಇನ್ನೊಂದು ಡೆಪ್ಯುಟೇಷನ್ ಬೇಸ್ ಮೇಲೆ NDRF ಅಂತ ಇದೆ, ಆ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ. NDRF ಅಂದರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ದೇಶದಲ್ಲಿ ಏನೇ ದುರ್ಘಟನೆ ಆದರೂ NDRF ಅವರು ಫ್ರಂಟ್ ಲೈನಲ್ಲಿ ಇದ್ಕೊಂಡು ಕೆಲಸ ಮಾಡ್ತಾರೆ ಅಂತ. ಇವತ್ತು ನಾವು ಮಹಾರಾಷ್ಟ್ರದಲ್ಲಿದ್ದೀವಿ. ಇರ್ಷಲ್ವಾಡಿ ಅಂತ ಒಂದು ಊರಿದೆ, ಅಲ್ಲಿ ಕಮ್ಯುನಿಟಿ ಅವೇರ್ನೆಸ್ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ವಿ. ಕಮ್ಯುನಿಟಿ ಅವೇರ್ನೆಸ್ ಪ್ರೋಗ್ರಾಮ್ ಅಂದರೆ ಈಗ ಪ್ರತಿ ಊರಿಗೋಗಿ ನಾವು ಜನರನ್ನೆಲ್ಲ ಸೇರಿಸಿ ಹಾರ್ಟ್ ಅಟ್ಯಾಕ್ ಆದರೆ ಏನು ಮಾಡಬೇಕು, ಅದರ ಲಕ್ಷಣಗಳೇನು, ಮತ್ತು ಬ್ಲಡ್ ಕಂಟ್ರೋಲ್ ಹೇಗೆ ಮಾಡೋದು, ಮತ್ತು ಬೆಟ್ಟಗಳೆಲ್ಲ ಕುಸಿದ್ರೆ ಯಾವ ಥರ ನಾವು ಬಚಾವಾಗಬೇಕು, ಪ್ರವಾಹ ಬಂದರೆ ಯಾವ ಥರ ಬಚಾವಾಗಬೇಕು, ಮತ್ತು ಬೆಂಕಿ ಹತ್ಕೊಂಡ್ರೆ ಅದನ್ನು ಹೇಗೆ ಆರಿಸ್ಬೇಕು, ಅದರ ಬಗ್ಗೆ ಎಲ್ಲ ಕ್ಲಿಯರಾಗಿ ಹೇಳ್ತಿದ್ವಿ. ಇವತ್ತು ಇರ್ಷಲ್ವಾಡಿ ಅಂತ ಊರಿಗೆ ಇವಾಗ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಜಾಗ ನೋಡಿ, ಎಷ್ಟು ಗ್ರೀನರಿ ಆಗಿದೆ. ಇದು ಕೊಂಕಣಲ್ಲಿ ಬರುತ್ತೆ. ಮಳೆಗಾಲದಲ್ಲಿ ಕೊಂಕಣ ನೋಡೋಕ್ಕೆ ತುಂಬ ಅದ್ಭುತವಾಗಿರುತ್ತೆ, ಒಳ್ಳೆ ಸೀನರಿ. ಹಾಗೆ ಪ್ರೋಗ್ರಾಮ್ ಮಾಡ್ತಾ ಮಾಡ್ತಾ ಒಂದು ವಿಡಿಯೋ ಮಾಡಿದ್ದೆ ನೋಡಿ. ಇವಾಗ ಇಲ್ಲಿ ಈ ಊರವ್ರಿಗೆ ನಾವು ಟ್ರೈನಿಂಗ್ ಕೊಟ್ವಿ. ಜಾಸ್ತಿ ಜನ ಏನಿರಲಿಲ್ಲ, ಚಿಕ್ಕ ಊರು. ಟ್ರೈನಿಂಗ್ ಆದಮೇಲೆ ಒಂದು ಫೋಟೋ ತೆಗೆಸ್ಕೊಂಡಿದ್ವಿ ಗ್ರೂಪ್. ನೋಡಿ, ಈಗ ಈ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನೋಡೋದಕ್ಕೆ. ಇಲ್ಲಿ ವೈಟ್ ಶರ್ಟ್ ಹಾಕ್ಕೊಂಡಿದ್ದಾರಲ್ಲ, ಇವರು ಒಂದು ಇನ್ಸಿಡೆಂಟ್ ಆಗಿದೆ ಇವ್ರ ಲೈಫಲ್ಲಿ, ಅದ್ರ ಬಗ್ಗೆ ಹೇಳೋಕೆ ಹೊರಟಿದ್ದೀನಿ. 2023 ಆಗಸ್ಟಲ್ಲಿ ಈ ಬೆಟ್ಟ ಕಾಣ್ತಿದ್ದಿಲ್ಲ, ಅದ್ರ ಕೆಳಗಡೆ ಒಂದು ಊರಿತ್ತು. ಅಂದರೆ ಒಂದು 100-150 ಜನ ಇರೋವಂಥ ಒಂದು ಊರಿತ್ತು. ಅದು ಇದ್ದಕ್ಕಿದ್ದಂಗೆ ಒಂದು ನೈಟು 8:30 9 o'clock ಅಷ್ಟರಲ್ಲಿ ಇದ್ದಕ್ಕಿದ್ದಂಗೆ ಲ್ಯಾಂಡ್ ಸ್ಲೈಡಾಗಿ ಇಲ್ಲಿ ಕಾಣ್ತಿದೆ ನೋಡಿ. ಒಂದು ಕ್ಲೀನಾಗಿರೋ ಒಂದು ಬೆಟ್ಟದ ಮೇಲೆ ಸ್ವಲ್ಪ ಮುಂದೆ ತೋರಿಸ್ತೀನಿ ವೀಡಿಯೋದಲ್ಲಿ. ಅದು ಬೆಟ್ಟ ಇದ್ದಕ್ಕಿದ್ದಂಗೆ ಮನೆಯ ಮೇಲೆ ಕುಸಿದು ಬಿದ್ದು ಜನ ಎಲ್ಲ ಮಲಗಿಬಿಟ್ಟಿದ್ರು. ಹಳ್ಳಿ ಆಗಿರೋದ್ರಿಂದ ಕಾಮನಾಗಿ ಬೇಗ ಮಲಗಿಬಿಡ್ತಾರೆ ಅವರು, ಎಲ್ಲ ಮಲಗಿದ ಕಡೆನೇ ಜೀವ ಬಿಟ್ಬಿಟ್ಟಿದ್ರು. ಅದಾದಮೇಲೆ ಅದ್ರ ನೆಕ್ಸ್ಟ್ ಅರ್ಲಿ ಮಾರ್ನಿಂಗ್ ನಮ್ಮ NDRF team ಬಂದು ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಮಳೆಯೂ ಬರ್ತಾ ಇದೆ, ಫುಲ್ಲು ಕೆಸರಾಗಿದೆ. ಆಗಿದ್ರು ಎಲ್ಲ ಕಾರ್ಯಾಚರಣೆ ಮಾಡಿ ಡೆಡ್ ಬಾಡಿಗಳನ್ನ ಒಳಗಡೆ ತೆಗಿತಾ ಇದ್ದಾರೆ. ಒಬ್ಬರು ಕೂಡ ಜೀವಂತವಾಗಿ ಉಳಿಸೋಕ್ಕಾಗಲಿಲ್ಲ, ಎಲ್ಲ ಸತ್ತೋಗಿದ್ರು. ಡೇ ಟೈಮ್ ಆಗಿದ್ರೆ ಎಲ್ಲ ಹೊರಗಡೆ ಇರ್ತಿದ್ರು, ಸುಮಾರು ಜನ ಬಚಾವಾಗ್ಬಿಡೋರು. ನೈಟ್ ಆಗಿರೋದ್ರಿಂದ ಯಾರೂ ಬಚಾವಾಗೋಕ್ಕಾಗಲಿಲ್ಲ. ಪೂನಾಯಿಂದ ನಮ್ಮ ಟೀಮು 4 ಟೀಮ್ ಬಂದಿತ್ತು. ರೆಸ್ಕ್ಯೂ ಮಾಡೋಕ್ಕೆ ಎಲ್ಲ ಆಪ್ರೇಷನ್ ಮಾಡ್ತಾಯಿದ್ದಾರೆ. ಇಲ್ಲಿ ವೈಟ್ ಶರ್ಟ್ ಹಾಕಿದಾರಲ್ಲ, ಇವ್ರ ಹೆಸರು ಜಾಧವ್ ಅಂತ. ಇವ್ರ ಫ್ಯಾಮಿಲೀಲಿ ಇವ್ರ ಅಪ್ಪ ಅಮ್ಮ, ಇವರ ಹೆಂಡ್ತಿ, ಇಬ್ಬರು ಮಕ್ಕಳು ಎಲ್ಲರೂ ಜೀವಂತವಾಗಿ ಇದರಲ್ಲಿ ಇನ್ಸಿಡೆಂಟಲ್ಲಿ ಸತ್ತೋದ್ರು. ಇವರು ಹೊರಗಡೆ ಎಲ್ಲೋ ವರ್ಕ್ ಮಾಡ್ತಾ ಇರೋದ್ರಿಂದ ಇವರೊಬ್ಬರು ಬಚಾವಾಗಿದ್ದರು. ಇವರು ಇನ್ಸಿಡೆಂಟ್ ಪ್ಲೇಸ್ಗೆ ಕರ್ಕೊಂಡೋಗಿದ್ರು. ಇದೇ ನೋಡಿ, ಈ ಬೆಟ್ಟ ಕಾಣ್ತಿದೆಯಲ್ಲ, ಇದೇ ಪ್ಲೇಸಲ್ಲಿ ಆ ಇನ್ಸಿಡೆಂಟ್ ನಡೆದಿದ್ದು. ಇವಾಗ ಈ ಊರಿನವ್ರಿಗೆ ಯಾರ್ಯಾರ ಮನೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಮನೆ ಕಳ್ಕೊಂಡಿದ್ದಾರೆ. ಅವರಿಗೆಲ್ಲ ಹೊಸದಾಗಿ ಗೌರ್ಮೆಂಟ್ ಕಡೆಯಿಂದ ಮನೆಗಳು ಕೊಡಿಸ್ತಾ ಇದ್ದಾರೆ. ಇವಾಗ ಕೆಲಸ ನಡೀತಾ ಇದೆ, ಅದನ್ನು ಕೂಡ ನಾವು ವಿಸಿಟ್ ಮಾಡಿದ್ವಿ. ಜೈ ಹಿಂದ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Take care.